ಈಗ ಹಸಿ ಬಟಾಣಿ ಸೀಸನ್ ಅಲ್ವಾ? ಸೊ ಈ ಸೀಸನ್ನಲ್ಲಿ ನಾವು ಹಸಿ ಬಟಾಣಿನ ಫುಲ್ ಮನೆಗೆ ತೊಗೊಂಡು ಬಂದ್ಕೊಂಡು ಅದನ್ನು ಬಿಡಿಸ್ಬಿಟ್ಟು ಅದನ್ನು ನಾವು 6 ತಿಂಗಳದವರೆಗೆ ಹೇಗೆ ಸ್ಟೋರ್ ಮಾಡ್ಕೊಳ್ಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟ್ ಆಗಿ ಡೀಟೇಲ್ ಆಗಿ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತೇನಂದರೆ ಆ್ಯಕ್ಚುಲಿ ನಾವು ಫ್ರೋಜನ್ ಪೀಸನ್ನು ತೊಗೊಳೋದಕ್ಕೆ ಹೋದರೆ ಎಷ್ಟೊಂದು ಕಾಸ್ಟ್ಲಿ ಇರುತ್ತೆ ಅಲ್ವಾ? ಸೊ ಮನೆಯಲ್ಲೇ ನಾವು ಇದನ್ನು ಹೇಗೆ ಸ್ಟೋರ್ ಮಾಡ್ಕೊಳ್ಬಹುದು ಹೇಳುವಂಥ ಒಂದು ಸುಲಭವಾದ ವಿಧಾನವನ್ನು ನಿಮಗೆ ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ನಾನು ಸುಷ್ಮಾ, veg wonders ಚಾನೆಲ್ಗೆ ಸ್ವಾಗತ ಸುಸ್ವಾಗತ.
ಆ್ಯಕ್ಚುಲಿ ನಾವು ಸೀಸನ್ ಮುಗಿತಾ ಇರುವಾಗಲೇ ಒಂದಷ್ಟು ಗ್ರೀನ್ ಪೀಸನ್ನು ತೊಗೊಂಡು ಬಂದುಬಿಟ್ಟು ನಮಗೆ ಟೈಮ್ ಇರುವಾಗೆಲ್ಲ ಬಿಡಿಸಿ ನಾವು ರೆಡಿ ಮಾಡಿಕೊಂಡ್ರೆ ನಾವು 6 ತಿಂಗಳದವರೆಗೆ ಇದನ್ನು ಸ್ಟೋರ್ ಮಾಡ್ಕೊಳ್ಬೋದು. ಈ ರೀತಿ ನೋಡಿ, ಕೆಲವಷ್ಟು ಹಾಳಿರೋದನ್ನೆಲ್ಲ ನಾವು ತೆಗೆದು ಪಕ್ಕಕ್ಕೆ ಇಟ್ಕೊಂಡು ಬಿಡಬೇಕು. ಚೆನ್ನಾಗಿರೋ ಕಾಳನ್ನು ಮಾತ್ರ ತೆಗೆದು ರೆಡಿ ಮಾಡ್ಕೊಳ್ಬೇಕು. ಹಾಗೆ ನಾನು ಒಂದಷ್ಟು ಗ್ರೀನ್ ಪೀಸನ್ನು ತೊಗೊಂಡು ಬಂದಿದ್ದೆ. ಹಾಗೆ ಮಕ್ಕಳಿಗೂ ಅಷ್ಟೇ ಇದನ್ನು ಬಿಡಿಸ್ಕೊಂಡು ಕೂತ್ಕೊಳ್ಳೋಣ ಅಂತ ನಾವು ಮಾತಾಡಿಕೊಂಡು ಬಿಡಿಸ್ಕೊಳ್ತಾ ಕೂತ್ಕೊಂಡಿದ್ವಿ.
ಅವಂದ್ರೆ ಅದೆಂತ ಮಾಡ್ಲಕ್ಕು?
ಬೇಕಾದ ಐಟಮ್ ಮಾಡ್ಲಕ್ಕು.
ನಂಗೆ ಆಲೂ ಟಿಕ್ಕಿ ಮಾಡ್ಕೊಂಡಿಲ್ಲ.
ಇದು ಮಟರು ಹೆಂಗ ಆಲೂ ಟಿಕ್ಕಿ ಮಾಡೋದು?
ಅಮ್ಮ, ನಂಗೆ ಆಲೂ ಮಟರ್ ಮಾಡು. ಹಂಗಾರೆ ಆಲೂ ಮಟರ್ ಮಾಡು.
ಆಲೂ ಮಟರ್ ಆಗೋಜು ಮಾಡಿ.
ನೀನು ಅಷ್ಟು ಚಲೋ ಮಾಡ್ತೀವಿ, ಮಾಡು.
ಎಸ್, ಈಗ ಯಾವ್ದು ಮಾಡಕತ್ತು?
ಆಲೂ ಮಟರ್.
ಆಲೂ ಟಿಕ್ಕಿ.
ಯಾವುದು ಜಾಸ್ತಿ ಮೆಜಾರಿಟಿ ಅದಕ್ಕಿದ್ದೀಗ?
ಯಾವ್ದು?
ಆಲೂ ಟಿಕ್ಕಿ.
ಸರಿ, ಒಂದಿನ ಆಲೂ ಟಿಕ್ಕಿ, ಮಟರ್ ಟಿಕ್ಕಿ, ಇನ್ನೊಂದಿನ ಎಂತದ ಆಲೂ ಮಟರ್.
ಆಲೂ ಮಟರ್.
ನೆಕ್ಸ್ಟ್ ನೋಡಿ, ನಾನು ಮತ್ತು ಮಕ್ಕಳು ಸೇರಿಕೊಂಡು ಈ ರೀತಿ ಎಲ್ಲ ಹಸಿ ಬಟಾಣಿನ ಬಿಡಿಸಿ ರೆಡಿ ಮಾಡ್ಕೊಂಡಿದ್ದೀವಿ. ಆಮೇಲೆ ನೋಡಿ, ಇದರಲ್ಲಿ ಚಿಕ್ಕ ಚಿಕ್ಕ ಎಳೇದಿರುವಂಥ ಕಾಳುಗಳು, ಮತ್ತು ಕೆಲವೊಂದು ಹಾಳಿರುವಂತಹದ್ದು, ಮತ್ತು ಕೆಲವೊಂದು ಚಿಕ್ಕ ಚಿಕ್ಕ ಸಿಪ್ಪೆಗಳು ಇವೆಲ್ಲ ಇದ್ದರೆ ಅದನ್ನು ತೆಕ್ಕೊಂಡು ಬಿಡಬೇಕು. ಯಾಕಂದರೆ ನಾವು ಅದನ್ನು ಸ್ಟೋರ್ ಮಾಡುವಾಗ ಆ ರೀತಿ ಎಲ್ಲ ಇದ್ದರೆ ಅದು ಬೇಗ ಹಾಳಾಗ್ಬಿಡುತ್ತೆ, ಓಕೆನಾ? ಹಾಗೆ ನೋಡಿ, ನಾನು ಸ್ಟೋವ್ ಆನ್ ಮಾಡಿಬಿಟ್ಟು ಆಗಲೇ ಒಂದಷ್ಟು ನೀರನ್ನು ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಅಂದರೆ ಒಂದು 2.5 ಲೀಟ್ರಷ್ಟು ನೀರನ್ನು ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಅದು ಫುಲ್ ಒಂದ್ಸರಿ ಬಿಸಿ ಆದಮೇಲೆ ಈಗ ನಾವು ತೆಗೆದಿಟ್ಕೊಂಡಿರೋಂಥ ಬಿಡಿಸಿಟ್ಕೊಂಡಿರೋ ಹಸಿ ಬಟಾಣಿನ ಅದ್ರ ಒಳಗಡೆ ಹಾಕ್ಕೊಂಡಿದ್ದೀನಿ, ಓಕೆನಾ? ಆಮೇಲೆ ನೋಡಿ, ಈಗ ಹೈ ಫ್ಲೇಮ್ ಇಟ್ಕೊಂಡಿರಬೇಕು ನೀವು. ಲೋ ಅಥವಾ ಮೀಡಿಯಮ್ ಯಾವುದೂ ಬೇಡ, ಫುಲ್ ಹೈ ಫ್ಲೇಮಲ್ಲೇ ಇಟ್ಕೊಂಡಿರಿ. ಈಗ ನೋಡಿ, ಇದನ್ನು ಒಂದು ಸರಿ ಎಲ್ಲ ಚೆನ್ನಾಗಿ ಈ ರೀತಿ ಸೌಟಿಂದ ಮಿಕ್ಸ್ ಮಾಡ್ಕೊಳ್ಬೇಕು. ನೆಕ್ಸ್ಟ್ ನೋಡಿ, ಇದು ಬಾಯ್ಲ್ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ ಅಲ್ವಾ? ಆ್ಯಕ್ಚುಲಿ ಇದು ಫುಲ್ ಒಂದು ಕುದಿ ಬರಬೇಕು, ಓಕೆನಾ? ಹಾಗೆ ಇದಕ್ಕೆ ನಾನೀಗ 2 ಚಮಚದಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಬೋದು, ಬಟ್ ಸಕ್ಕರೆ ಹಾಕಿದರೆ ಕಲರು ಚೆನ್ನಾಗೇ ಇರುತ್ತೆ, ಓಕೆನಾ? ಹಾಗೆ ಇದಕ್ಕೆ ಮತ್ತೆ ನಾನೀಗ 1 ಸ್ಪೂನ್ ಆಗುವಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಸಕ್ಕರೆ ಮತ್ತು ಉಪ್ಪು ಎರಡನ್ನು ಹಾಕಿಬಿಟ್ಟು ಟೋಟಲ್ ಆಗಿ ನೀವು 2ರಿಂದ 3 ನಿಮಿಷ ಇದನ್ನು ಹೈ ಫ್ಲೇಮಲ್ಲಿ ಈ ರೀತಿ ಬಾಯ್ಲ್ ಮಾಡ್ಕೊಳ್ಬೇಕು. ನೀವು ಜಾಸ್ತಿನೂ ಇದನ್ನು ಬೇಯಿಸ್ಕೊಳ್ಬಾರ್ದು, ಅಂದರೆ ಬಟಾಣಿ ಬೇಯಿಸೋ ರೀತಿಯಲ್ಲಿ ಆ ರೀತಿ ಬೇಯಿಸ್ಕೊಳ್ಬಾರ್ದು. ಫುಲ್ ಒಂದು ಸಾರಿ ಇದು ಈ ರೀತಿ ಕುದಿ ಬಂದ ತಕ್ಷಣ ನೀವು ಗ್ಯಾಸನ್ನು ಆಫ್ ಮಾಡ್ಕೊಳ್ಬೇಕು. ಹಾಗೆ ನೋಡಿ, ಈ ಕಡೆಗೆ ನಾನು ಒಂದು ದೊಡ್ಡ ಪಾತ್ರೆಯಲ್ಲಿ ಒಂದು 2 ಅವರ್ಸ್ ಮುಂಚೆನೆ ನೀರನ್ನು ಹಾಕಿಬಿಟ್ಟು ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೆ. ಈ ರೀತಿ ನೋಡಿ, ಅದು ಫುಲ್ ಚಿಲ್ಲಾಗಿರುವಂಥ ನೀರನ್ನು ತಗೊಳ್ಳಿ. ಹಾಗೆ ನೋಡಿ, ಈ ಕಡೆಗೆ ಈ ಬಟಾಣಿಯನ್ನು ನಾವು ಜಸ್ಟ್ ಒಂದು ಬಾಯ್ಲ್ ಮಾಡ್ಕೊಂಡಿದ್ದೀವಿ ಅಲ್ವಾ, ಅದನ್ನು ಈ ಚಿಲ್ಲಿರುವಂಥ ನೀರಿಗೆ ಹಾಕ್ಕೊಳ್ಬೇಕು. ಯಾಕೆ ಹಾಕ್ಕೊಳ್ಬೇಕು ಅದೇನಾದರೂ ಗೊತ್ತಾ ನಿಮಗೆ? ನಿಮಗೆ ಗೊತ್ತಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈಗ ನಾನು ಹೇಳ್ತೀನಿ ಕೇಳಿ ಫ್ರೆಂಡ್ಸ್, ಅದು ನೀವು ಬಿಸಿ ನೀರಿಗೆ ಹಾಕಿದಾಗ ಅದು ಬಾಯ್ಲ್ ಆಗ್ತಾ ಇರುವಾಗ ಹಸಿ ಬಟಾಣಿ ಶ್ರಿಂಕ್ ಆಗುತ್ತೆ ಅಲ್ವಾ. ಈಗ ನೀವು ಅದನ್ನು ಇಮ್ಮಿಡಿಯೇಟಾಗಿ, ಅಂದರೆ ಒಂದು ಬಾಯ್ಲ್ ಆದ ತಕ್ಷಣ ನೀವು ಇದನ್ನು ಚಿಲ್ ನೀರಿಗೆ ಹಾಕ್ಕೊಳ್ಳೋದ್ರಿಂದ ಅದು ಏನಾಗುತ್ತೆ, ಫುಲ್ ಅದು ಉಬ್ಕೊಂಡು ಬರುತ್ತೆ ಪುನಃ. ಹಾಗೆ ಅದು ಕಲರ್ ಕೂಡ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ತಣ್ಣ ನೀರು, ಕೋಲ್ಡ್ ನೀರಿನ ಜೊತೆಗೆ ಮತ್ತೆ ಪುನಃ ಮೇಲ್ಗಡೆಯಿಂದ ಐಸ್ ಕ್ಯೂಬ್ಸ್ಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ನೀವು ಮಾಡ್ಕೊಳ್ಳೋದ್ರಿಂದ ಅದು ಕಲರ್ ತುಂಬ ಚೆನ್ನಾಗಿರುತ್ತೆ. ಕೆಲವೊಂದು ಸರಿ ನೋಡಿ, ಹಸಿ ಬಟಾಣಿ ನಾವು ಸ್ಟೋರ್ ಮಾಡಿಕೊಂಡಾಗ ಕಲರ್ ಸ್ವಲ್ಪ ಚೇಂಜ್ ಆಗಿಬಿಡುತ್ತೆ ಅಲ್ವಾ. ಆ ರೀತಿ ಆಗಬಾರ್ದು ಅಂತಾದರೆ ನೀವು ಹೀಗೇನೆ ಅದನ್ನು ಐಸನ್ನು ಹಾಕಿಬಿಟ್ಟು ಮತ್ತು ಕೋಲ್ಡ್ ವಾಟರಲ್ಲಿ ಇದನ್ನು ಒಂದು 10ರಿಂದ 15 ನಿಮಿಷಗಳ ಕಾಲ ಅದನ್ನು ಡಿಪ್ ಮಾಡಿ ಇಡಿ. ನೋಡಿ, ಈ ರೀತಿ ನೀವು ಮಾಡ್ಕೊಳ್ಳೋದ್ರಿಂದ ಪುನಃ ಅದು ಶ್ರಿಂಕ್ ಆಗಿರೋ ಬಟಾಣಿ ಎಲ್ಲ ಉಬ್ಕೊಂಡು ನಾರ್ಮಲ್ ಸೈಜಿಗೆ ಬಂದ್ಕೊಳ್ಳುತ್ತೆ. ಓಕೆನಾ? ಈಗ ನೋಡಿ, ಇದನ್ನು ಒಂದು 10 ನಿಮಿಷ ನಾನು ಹಾಗೆ ಇಟ್ಟಿದ್ದೀನಿ. ಆಮೇಲೆ ನೋಡಿ, ಇದು ಒಂದು ಸ್ವಲ್ಪ ನೀರು ಕೂಡ ತಣ್ಣಗಾಗಿರೋದು ಹೋಗಿರುತ್ತೆ, ಇದು ಫುಲ್ ಉಬ್ಕೊಂಡು ಬಂದಿರುತ್ತೆ. ಆಮೇಲೆ ನೋಡಿ, ನಾನೊಂದು ಬಟ್ಟೆನ ಈ ರೀತಿ ಹಾಸ್ಕೊಂಡಿದ್ದೀನಿ. ಪುನಃ ಈ ಹಸಿ ಬಟಾಣಿನ ಈ ಬಟ್ಟೆ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ನೀವು ಹಸಿ ಬಟಾಣಿನ ಒಂದು ಬಟ್ಟೆ ಮೇಲೆ ಹಾಕ್ಕೊಂಡಾಗ ಏನಾಗುತ್ತೆ ಅಂತಂದರೆ ಬಟ್ಟೆ ನೀರನ್ನೆಲ್ಲ ಹೀರ್ಕೊಳ್ಳುತ್ತೆ. ಸೊ ಅದೇನಾಗುತ್ತೆ, ಅದರಲ್ಲಿ ತೇವಾಂಶ ಇರಬಾರ್ದು. ಅಂದರೆ ಅದು ಒದ್ದೆ ಒದ್ದೆ ಆಗಿ ನಾವು ಪ್ಯಾಕ್ ಮಾಡುವಾಗ ಅದು ಒದ್ದೆ ಒದ್ದೆ ಆಗಿದ್ದರೆ ಬೇಗ ಹಾಳಾಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಇದನ್ನು ಬಟ್ಟೆ ಮೇಲೆ ಈ ರೀತಿ ನಾವು ಒಂದು 2 ಅವರ್ಸ್ ಹಾಕಿಟ್ಕೊಂಡ್ಬಿಟ್ರೆ ಚೆನ್ನಾಗಿ ಕಾಳೆಲ್ಲ ಡ್ರೈ ಆಗುತ್ತೆ ಅಲ್ವಾ. ಸಪೋಸ್ ನಿಮಗೆ ಈ ರೀತಿ ಹರಗಿಡೋಕ್ಕೆ ಟೈಮ್ ಇಲ್ಲ, ನಿಮಗೆ ಬೇಗ ಮಾಡ್ಕೊಳ್ಬೇಕು ಅಂತಂದ್ರೂ ಒಂದು ಟ್ರಿಕ್ ಇದೆ. ಮತ್ತು ನೀವು ಈ ರೀತಿ ಮಾಡಿಕೊಂಡಾಗ ಫ್ಯಾನ್ ಕೆಳಗಡೆ ಬೇಕಂದ್ರೂ ಈ ರೀತಿ ಇಟ್ಕೊಂಡ್ರೆ ಬೇಗ ನೀರೆಲ್ಲ ಆರ್ಕೊಳ್ಳುತ್ತೆ. ಇಲ್ಲ ಅಂದರೆ ಇನ್ನೊಂದು ಟ್ರಿಕ್ ಇದೆ ಅಂತ ಹೇಳಿದೆ ಅಲ್ವಾ. ಹಾಗೆ ಪುನಃ ಇನ್ನೊಂದು ಬಟ್ಟೆ ಅಥವಾ ಅದೇ ಬಟ್ಟೆನೇ ತಗೊಂಡು ಮೇಲ್ಗಡೆಯಿಂದ ಒಂದು ಸ್ವಲ್ಪ ನೀವು ಈ ರೀತಿ ಮಾಡಿಕೊಂಡ್ರೆ ಮತ್ತೆ ಆಮೇಲೆ ನೀವು ಒಂದು 10ರಿಂದ 15 ನಿಮಿಷಗಳ ಕಾಲ ಇಟ್ಟರೆ ಬೇಗ ಕೂಡ ಒಣಗುತ್ತೆ. ಈ ರೀತಿ ನೋಡಿ, ಅಂದರೆ ನಿಧಾನಕ್ಕೆ ಮಾಡಬೇಕು, ಅದು ಕಾಳೆಲ್ಲ ಅರ್ಚಬಾರ್ದು. ಸೊ ನಿಧಾನಕ್ಕೆ ಮೇಲ್ಗಡೆಯಿಂದ ಆ ರೀತಿ ಮಾಡಿಕೊಂಡ್ರೆ ಈಗ ನೋಡಿ ನೀವು ಎಲ್ಲ ಕಾಳು ಎಷ್ಟು ಫುಲ್ ಡ್ರೈ ಆಗಿದೆ. ನಾವು ಒಂದು 2 ಅವರ್ಸ್ ಅದನ್ನು ಹಾಗೆ ಬಿಟ್ಟುಬಿಟ್ಟಿದ್ದೆ. ಈಗ ನೋಡಿ ಚೆನ್ನಾಗಿ ಈ ರೀತಿ ಡ್ರೈ ಆಗಿದೆ ಅಲ್ವಾ.
ಹಾಗೆ ನೀವು ಮಲ್ಲಿಗೆ ಹೂವು, ಸೇವಂತಿಗೆ ಹೂವು, ಯಾವುದೇ ಹೂವಾಗಿರಲಿ ತುಂಬ ದಿನಗಳವರೆಗೆ ಹೇಗೆ ಸ್ಟೋರ್ ಮಾಡಬೇಕು ಹೇಳುವಂಥ ವಿಡಿಯೋವನ್ನು ಕೂಡ ಆಲ್ರೆಡಿ ಪೋಸ್ಟ್ ಮಾಡಿದ್ದೀನಿ. ಹಾಗೆ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಇರುತ್ತೆ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು, ವ್ಲಾಗ್ಸ್ಗಳು, ರೆಸಿಪಿಗಳನ್ನು ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಹಾಗೆ ನೋಡಿ, ನಾನೀಗ ಒಂದು ಜಿಪ್ ಲಾಕ್ ಕವರನ್ನು ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಇದು ಇರಲಿಲ್ಲ ಅಂತ ಆದರೆ ಯಾವುದಾದ್ರೂ ಪ್ಲಾಸ್ಟಿಕ್ ಏರ್ ಟೈಟ್ ಕಂಟೈನರ್ಗಳನ್ನು ಕೂಡ ತೊಗೊಳ್ಬೋದು. ಬಟ್ ಜಿಪ್ ಲಾಕ್ ಕವರು ತುಂಬ ಚೆನ್ನಾಗಾಗತ್ತೆ. ಮತ್ತು ನೋಡಿ, ಈ ರೀತಿ ತುಂಬುವಾಗ ಕೂಡ ಅದಕ್ಕೆ ಒಂದು ಟ್ರಿಕ್ ಇದೆ. ನೀವು ಈ ಜಿಪ್ ಲಾಕ್ ಕವರ್ಗೆ ಫುಲ್ಲು ತುಂಬಾರ್ದು. ಮತ್ತು ಈ ರೀತಿ ಬೇಯಿಸ್ಕೊಂಡಾಗಲೂ ಅಷ್ಟೇ, ಅದರಲ್ಲಿ ಏನಾದರೂ ಹಾಳಿರುವಂಥ ಕಾಳು ಮತ್ತು ಚಿಕ್ಕ ಚಿಕ್ಕ ತುಂಬ ಎಳೆದಿರುವಂಥ ಕಾಳುಗಳಿದ್ದರೆ ತೆಗೆದಿಟ್ಕೊಂಡ್ಬಿಡಿ. ಮತ್ತು ಈ ಜಿಪ್ ಲಾಕ್ ಕವರ್ಗೂ ಅಷ್ಟೇ ನೋಡಿ ಫ್ರೆಂಡ್ಸ್, ಈ ರೀತಿ ಹಾಫ್ ಮಾತ್ರನೇ ತುಂಬಬೇಕು. ನೀವು ಫುಲ್ಲು ತುಂಬಿದರೆ ಅದು ಅದಕ್ಕೆ ಗಾಳಿ ಆಡೋಕ್ಕೆ ಜಾಗ ಇರಲ್ಲ ಅಲ್ವಾ, ಸೊ ತುಂಬ ಬೇಗ ಹಾಳಾಗ್ಬಿಡತ್ತೆ. ಮತ್ತೇನಂದರೆ ಆದಷ್ಟು ನೀವು ಚಿಕ್ಕ ಚಿಕ್ಕ ಈ ರೀತಿ ಜಿಪ್ಲಾಕ್ ಬ್ಯಾಗ್ಗಳನ್ನು ಮಾಡಿಕೊಂಡ್ರೆ ಒಳ್ಳೆಯದು. ಅಂದರೆ ನಿಮಗೆ ಒಂದು ಸರಿಗೆ ಬೇಕಾಗುವಷ್ಟು ಒಂದು ಪ್ಯಾಕೆಟಿಂದ ತೆಕ್ಕೊಳ್ಳೋದು. ಪದೇ ಪದೇ ನೀವು ಅದೇ ಪ್ಯಾಕೆಟಿಂದ ಅರ್ಧ ಯೂಸ್ ಮಾಡೋದು ಇಡೋದು, ಅರ್ಧ ಯೂಸ್ ಮಾಡೋದು ಇಡೋದು, ಆ ರೀತಿ ಮಾಡ್ತಾ ಇದ್ದರೆ ಬೇಗ ಹಾಳಾಗೋ ಚಾನ್ಸಸ್ ಇರುತ್ತೆ. ಸೊ ಏನು ಮಾಡಿ ಅಂತಂದರೆ ಈ ರೀತಿ ಹಾಫ್ ಮಾತ್ರ ಹಾಕಿಬಿಟ್ಟು ಬೇರೆ ಬೇರೆ ಒಂದಷ್ಟು ಪ್ಯಾಕೆಟ್ಗಳನ್ನು ನೀವು ಮಾಡಿ ಫ್ರೀಜರಲ್ಲಿ, ಅದು ಫ್ರಿಜ್ಜಲ್ಲಲ್ಲ ಫ್ರೆಂಡ್ಸ್, ಫ್ರೀಜರಲ್ಲಿ ಇದನ್ನು ನೀವು ಇಟ್ಕೊಳ್ಳೋದ್ರಿಂದ ತುಂಬ ದಿನಗಳವರೆಗೆ, ಅಟ್ಲೀಸ್ಟ್ ಒಂದು 6 ತಿಂಗಳುಗಳವರೆಗೆ ನೀವು ಇದನ್ನು ಸ್ಟೋರ್ ಮಾಡ್ಕೊಳ್ಬೋದು. ಆ್ಯಕ್ಚುಲಿ ನಾನು ಯಾವಾಗಲೂ ಇದೇ ರೀತಿ ಫ್ರೋಜನ್ ಪೀಸನ್ನು ಮಾಡಿಕೊಂಡು ನಾನು ಅಡುಗೆ ಮಾಡುವಾಗ ಯೂಸ್ ಮಾಡ್ಕೊಳ್ತೀನಿ.
ಸೊ ಫ್ರೆಂಡ್ಸ್, ಗ್ರೀನ್ ಪೀಸನ್ನು ಹೇಗೆ ಸ್ಟೋರ್ ಮಾಡ್ಕೊಳ್ಬೇಕು 6 ತಿಂಗಳವರೆಗೆ ಒಂದು ಸ್ವಲ್ಪನೂ ಹಾಳಾಗದೇ ಇರೋ ರೀತಿಯಲ್ಲಿ ಅಂತ ನೋಡ್ಕೊಂಡು ಬಂದ್ರಿ ಅಲ್ವಾ. ಇದು ತುಂಬಾ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀರಿ. ಎಲ್ಲರೂ ನೀವು ಗ್ರೀನ್ ಪೀಸ್ ಸೀಸನ್ ಮುಗಿಯೋದ್ರ ಒಳಗಡೆ ಈ ರೀತಿ ತೊಗೊಂಡು ಬಂದು ಸ್ಟೋರ್ ಮಾಡಿ ಇಟ್ಕೊಂಡು ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.